ಬೆಂಗಳೂರು ಜಡ್ಡರ್ಗೆ ಸಂಬಂಧಪಟ್ಟಂಥ ಬೆಳಗಾವ, ಮಂಗಳೂರದ್ದು ಎಲ್ಲ ರಿಸಲ್ಟ್ ಬಂದವು. ಅಂದ್ರೆ J D, technical, nursing assistant ಮತ್ತು ಟ್ರೇಡ್ಸ್ಮ್ಯಾನ್ ಎಲ್ಲ ಹುದ್ದೆಗಳ ಒಂದು ರಿಸಲ್ಟ್ ಅನೌನ್ಸ್ಮೆಂಟ್ ಆಗೈತಿ. ನೋಡ್ಬೋದು ನಾವು ಇಲ್ಲೇ ಬೆಂಗಳೂರು ಸಂಬಂಧಪಟ್ಟಂಥ ಎಲ್ಲ ರಿಸಲ್ಟನ್ನು ಯಾವ ರೀತಿ ನೋಡೋದು ಅಂತೇಳಿ ಈಗ ಚೆಕ್ ಮಾಡಿ ತೋರಿಸ್ತಾನೆ ಪಿ ಡಿ ಎಫ್. ಇಲ್ಲಿ ನೋಡ್ಬೋದು, ಪಿ ಡಿ ಎಫ್ ಒಟ್ಟು ನೂರ ಹದಿಮೂರು ಪೇಜಿದ್ದು ಒಂದು ಪಿ ಡಿ ಎಫ್ ಐತಿ. ಈ ಪಿ ಡಿ ಎಫ್ ಒಳಗೆ ಬೆಂಗಳೂರು ಯಾರು ಮತ್ತು ಬೆಂಗಳೂರು ಜಡ್ಡಾರು ಸಂಬಂಧಪಟ್ಟಂಥ ಬೆಳಗಾವಿ ಯಾರು, ಆನಂತರ ಮಂಗಳೂರು ಎಲ್ಲದ್ದು ಬಿಟ್ಟಾನು ಇದು ಬೆಳಗಾವಿ ಯಾರದ್ದು ಐತಿ ಪಿ ಡಿ ಎಫ್. ಇಲ್ಲಿ ನೋಡ್ಬೋದು ನಾವು ಅಗ್ನಿವೀರ ಕ್ಲರ್ಕ್ ಕ್ಲರ್ಕದ್ದಿದ ಕ್ಲರ್ಕ್ ಒಳಗೆ ಇಷ್ಟು ಜನ ಈ ಸಲ ಭಾಳ ಜನ ತೊಗೊಂಡಾರು ನೋಡ್ಬೋದು ನಾವು. I guess ಬೆಂಗ್ ಇದು ಹತ್ರ ನೋಡೋದಾದ್ರೆ ಒಂದು ಬೆಳಗಾವಿ ಏ ಆರ್ದನ ಒಂದು ಒಂದು ದೊಡ್ಡದು ಐತಿ ನೋಡ್ರಿ ಬೆಂಗಳೂರೊಳಗೆ. ಅಂದ್ರೆ ಇಡೀ ಪಿ ಡಿ ಎಫ್ ಒಳಗೆ ನೂರ ಹದಿಮೂರು ಪೇಜಿದ್ದ ಒಂದು ಇದಿದ್ದು ರಿಸಲ್ಟ್ ಬಂದಿದ್ದಂದ್ರೆ ಅದು ಬೆಳಗಾವಿ ಎ ಆರ್ ಎ ಆರ್ ದನ. ಅಂದ್ರೆ ಜಿ ಡಿ ಒಳಗೆ ಕೂಡ, ಆನಂತರ ಟೆಕ್ನಿಕಲ್ ಕೂಡ ಮತ್ತು ಕ್ಲರ್ಕ್ ಕೂಡ ಅತಿ ಹೆಚ್ಚು ಪೋಸ್ಟ್ಗಳ ಈಗಿನ ಸದ್ಯದ ಮಟ್ಟಿಗೆ ಒಂದು ಬೆಳಗಾವಿ ಎ ಆರ್ದು ಅದಾವು. ಇಲ್ಲಿ ನೋಡ್ಬೋದು, ಇವತ್ತು ಕೆಳಗಿನೂ ಎರಡು ಪೇಜ್ ಬರೀ ಸೋಲ್ಜರ್ ಟೆಕ್ನಿಕಲ್ ನರ್ಸಿಂಗ್ ಅಸಿಸ್ಟೆಂಟದ್ದು ಅದಾವು. ಆನಂತರ ಇವೆಲ್ಲ ಜೆ ಡಿ, ಆನಂತರ ಟೆಕ್ನಿಷಿಯನ್ನ. ಈ ಪಿ ಡಿ ಎಫ್ ಒಂದು ನೋಡು. ಈ ರೀತಿ ಇನ್ನು ಜಾಯಿನ್ ಇಂಡಿಯನ್ ಆರ್ಮಿ ಒಳಗೆ ಒಂದು ವೆಬ್ಸೈಟ್ ಮ್ಯಾಗ ಹೋಗಿ ಕಸ ಸಿ ಇ ರಿಸಲ್ಟ್ ಮ್ಯಾಗ ಕ್ಲಿಕ್ ಮಾಡಿ ಈ ಪಿ ಡಿ ಎಫನ್ನು ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ರಿಸಲ್ಟನ್ನು ಚೆಕ್ ಮಾಡ್ಕೋಬೋದು. ರಿಸಲ್ಟ್ ಅನೌನ್ಸ್ಮೆಂಟ್ ಆಗೈತಿ, ಇದು ಯಾವುದೇ ರೀತಿಯ ಸುಳ್ಳು ಸುದ್ದಿ ಅಲ್ಲ. ಇದು ನೋಡ್ಬೋದು ನಾವು, ಎರಡು ಸಾವಿರ ಇಪ್ಪತ್ತೈದು ರಿಸಲ್ಟ ಪಕ್ಕಾ ಅನೌನ್ಸ್ ಆಗೈತಿ. ಬೇಗ ಹೋಗಿ ನಿಮ್ಮ ರಿಸಲ್ಟನ್ನು ಚೆಕ್ ಮಾಡ್ಕೊಳ್ಳಿ. ಮತ್ತು ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.